ಶೋಯೆಬ್ ಮಲಿಕ್ ಮತ್ತೊಂದು ಮದುವೆ ಆಗಿದ್ದಾರೆ. ಎಸ್, ಮತ್ತೊಂದು ಮದುವೆಯ ಸಂಭ್ರಮದಲ್ಲಿ ಈಗ ಶೋಯೆಬ್ ಮಲಿಕ್ ಅವರಿದ್ದಾರೆ. ಪಾಕಿಸ್ತಾನ ಸಿನಿಮಾ ನಟಿ ಜೊತೆ ವಿವಾಹವನ್ನ ಆಗಿರುವಂಥದ್ದು ಕ್ರಿಕೆಟಿಗ ಶೋಯೆಬ್ ಮಲಿಕ್. ಸನಾ ಜಾವೇದ್ ಜೊತೆ ಈಗ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ ಶೋಯೆಬ್. ನೋಡಿ, ಮೂರನೇ ಮದುವೆ ಇದು. ತನ್ನ ಮೂರನೇ ಮದುವೆಯ ಫೋಟೋವನ್ನು ಈಗ ಶೇರ್ ಮಾಡಿದ್ದಾರೆ. ಎಕ್ಸ್ನಲ್ಲಿ ಫೋಟೋವನ್ನು ಹಂಚಿಕೊಂಡಿದ್ದಾರೆ. ಮದುವೆಯ ವಿಚಾರವನ್ನು ಈಗ ಸಾಮಾಜಿಕ ಜಾಲತಾಣದ ಮುಖಾಂತರ ಖಚಿತಪಡಿಸಿರುವಂಥದ್ದು. ಸೊ ಮತ್ತೊಂದು ಮದುವೆಯ ಸಂಭ್ರಮದಲ್ಲಿ ಕ್ರಿಕೆಟಿಗ ಶೋಯೆಬ್ ಮಲಿಕ್ ಅವರಿದ್ದಾರೆ. ಪಾಕಿಸ್ತಾನ ಸಿನಿಮಾ ನಟಿ ಜೊತೆ ವಿವಾಹವನ್ನು ಆಗಿರುವಂಥದ್ದು. ಭಾರತೀಯ ಮಾಜಿ ಟೆನ್ನಿಸ್ ತಾರೆ ಸಾನಿಯಾ ಮಿರ್ಜಾ ಅವರ ವಿಚ್ಛೇದನ ನೀಡಲಿದ್ದಾರೆ ಅನ್ನುವಂಥ ವದಂತಿಯ ಬೆನ್ನಲ್ಲೇ ಪಾಕಿಸ್ತಾನ ತಂಡದ ಮಾಜಿ ಕ್ರಿಕೆಟಿಗ ಶೋಯೆಬ್ ಮಲಿಕ್ ಈಗ ಪಾಕ್ನ ನಟಿ ಸನಾ ಜಾವೇದ್ ಅವರನ್ನ ಮದುವೆ ಆಗಿದ್ದಾರೆ. ನಟಿ ಸನಾ ಜಾವೇದ್ ಅವರೊಂದಿಗೆ ವಿವಾಹವಾಗಿರುವಂಥ ಫೋಟೋಗಳನ್ನು ಈಗ ಸ್ವತಃ ಮಲಿಕ್ ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಈ ಫೋಟೋಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಸದ್ದು ಮಾಡ್ತಾ ಇದೆ. ನೋಡಿ, ಟೆನ್ನಿಸ್ ತಾರೆ ಸಾನಿಯಾ ಮಿರ್ಜಾ ಜೊತೆ ಈಗ ಡಿವೋರ್ಸ್ ಆಗುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ಆದರೆ ವದಂತಿ ಇತ್ತು. ಸೊ ಈಗ ಡಿವೋರ್ಸ್ ಆಗಬಹುದು. ಇಬ್ಬರ ನಡುವೆ ಎಲ್ಲವೂ ಕೂಡ ಸರಿ ಇಲ್ಲ ಅನ್ನುವಂಥ ಸುದ್ದಿ ಹರಿದಾಡ್ತಾ ಇತ್ತು. ವಿಚ್ಛೇದನ ತುಂಬ ಕಷ್ಟ, ಮದುವೆ ಕೂಡ ತುಂಬ ಕಷ್ಟ ಅಂಥೇಳಿ ಹೀಗೆ ತಮ್ಮ ಎಕ್ಸ್ ಖಾತೆಯಲ್ಲಿ ಸಾನಿಯಾ ಅವರು ಕೂಡ ಹೇಳಿಕೊಂಡಿದ್ರು. ಇದರ ನಡುವೆ ಶೋಯೆಬ್ ಮಲಿಕ್ ಮತ್ತೊಂದು ಈಗ ಮದುವೆನ ಆಗಿರುವಂಥದ್ದು. ಶೋಯೆಬ್ ಸಾನಿಯಾ ವಿಚ್ಛೇದನ ಪಡೆಯಲಿದ್ದಾರೆ ಅನ್ನುವಂಥ ಒಂದು ವದಂತಿ ಇತ್ತು. ಎಲ್ಲ ವದಂತಿಯ ನಡುವೆ ಶೋಯೆಬ್ ಮಲಿಕ್ ಅವರು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಈ ರೀತಿಯಾಗಿ ಫೋಟೋಗಳನ್ನು ಶೇರ್ ಮಾಡಿರುವಂಥದ್ದು ದೃಶ್ಯಾವಳಿಯಲ್ಲೂ ಕೂಡ ನೀವು ಗಮನಿಸ್ತಾ ಇದ್ರಿ. ಶೋಯೆಬ್ ಮಲಿಕ್ ಅವರ ಇದು ಮೂರನೇ ಮದುವೆ. ಇದು ಮೊದಲು ಮದುವೆ ಆಗಿತ್ತು, ಎರಡನೇ ಮದುವೆ ಸಾನಿಯಾ ಮಿರ್ಜಾ ಜೊತೆ, ಈಗ ಮೂರನೇ ಮದುವೆ ಪಾಕಿಸ್ತಾನ ನಟಿ ಜೊತೆ, ನಟಿ ಜಾವೇದ್ ಅಂಥೇಳಿ. ಭಾರತೀಯ ಮಾಜಿ ಟೆನ್ನಿಸ್ ತಾರೆ ಸಾನಿಯಾ ಮಿರ್ಜಾ ಅವರಿಗೆ ವಿಚ್ಛೇದನ ನೀಡಲಿದ್ದಾರೆ ಅನ್ನುವಂಥ ವದಂತಿ ಇತ್ತು. ಅದರ ಬೆನ್ನಲ್ಲೇ ಈಗ ಪಾಕಿಸ್ತಾನ ತಂಡದ ಮಾಜಿ ಕ್ರಿಕೆಟಿಗ ಶೋಯೆಬ್ ಮಲಿಕ್ ಪಾಕ್ನ ನಟಿ ಸನಾ ಜಾವೇದ್ ಅವರನ್ನು ಮದುವೆಯಾಗಿದ್ದಾರೆ. ಎಲ್ಲ ಫೋಟೋಗಳನ್ನು ಈಗ ತಮ್ಮ ಇನ್ಸ್ಟಾದಲ್ಲಿ ಶೇರ್ ಮಾಡಿರುವಂಥದ್ದು. ಕಳೆದ ಕೆಲ ದಿನಗಳಿಂದ ಶೋಯೆಬ್ ಮಲಿಕ್ ಜೊತೆಗೆ ಭಾರತದ ಟೆನ್ನಿಸ್ ಆಟಗಾರ್ತಿ ಸಾನಿಯಾ ಮಿರ್ಜಾ ದಂಪತಿ ನಡುವೆ ಎಲ್ಲವೂ ಸರಿ ಇಲ್ಲ ಅನ್ನುವಂಥ ಸುದ್ದಿಗಳು ಕೂಡ ಹರಿದಾಡ್ತಾನೆ ಇತ್ತು. ಸಾನಿಯಾ ಹಾಗೂ ಶೋಯೆಬ್ ಎರಡು ಸಾವಿರದ ಹತ್ತರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಆದರೆ ಸಾನಿಯಾ ಭಾರತೀಯಳಾಗಿದ್ದು ಶೋಯೆಬ್ ಪಾಕಿಸ್ತಾನಿ ಅನ್ನುವಂಥ ವಿಚಾರವಾಗಿ ವಿವಾದ ಕೂಡ ನಡೀತಾನೆ ಇರ್ತಾ ಇತ್ತು ಆವಾಗವಾಗ. ಇದೀಗ ಅವರಿಬ್ಬರ ನಡುವೆ ಬಿರುಕು ಮೂಡಿರುವ ಬಗ್ಗೆ ವರದಿ ಕೂಡ ಆಗಿತ್ತು. ಇದಕ್ಕೆ ಸಾಕ್ಷಿ ಎಂಬಂತೆ ಈಗ ಸಾನಿಯಾ ಇತ್ತೀಚೆಗೆ ಇನ್ಸ್ಟಾಗ್ರಾಮ್ನಲ್ಲಿ ಈ ಒಂದು ಒಗಟಿನ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ರು, ಅದಕ್ಕೆ ಪುಷ್ಟಿ ನೀಡಿದೆ. ಸೊ ಈಗ ಮೂರನೇ ಮದುವೆ ಆಗಿದ್ದಾರೆ ಪಾಕ್ ಕ್ರಿಕೆಟಿಗ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.